ಇಲ್ಲ, ಮೈಕ್ ಕೊಡಿ. ನಿಮ್ ನಿಮ್ಮ ಸ್ಲೈಡ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ನೀವು.
ನಮಸ್ತೆ ಮ್ಯಾಮ್. ಮ್ಯಾಮ್, ಸಖಿ ಒನ್ ಸ್ಟಾಪ್ ಸೆಂಟರಲ್ಲಿ ಮ್ಯಾಮ್, ಟೂ ತೌಸಂಡ್ ನಾಲ್ಕು ಅಪಹರಣ ಕಾಣೆಯಾದವರು ನಲವತ್ತಾರು ಮ್ಯಾಮ್. ಇತರೆ ಕೇಸಸ್ ನಲವತ್ತು ಮ್ಯಾಮ್. ಟೋಟಲ್ ಟು
ಎಂಟರಲ್ಲಿ ಮಕ್ಕಳೆಷ್ಟು, ಮಹಿಳೆಯರೆಷ್ಟು?
ಮ್ಯಾಮ್, ನಾಲ್ಕು ಮಕ್ಕಳು ಮ್ಯಾಮ್. ಮ್ಯಾಮ್ ಹಾಗೂ ಲೀಗಲ್ ಏಡಿಗೆ ಹೋಗಿ ಮೇಡಮ್, ನಾವು ಪ್ರತಿ ತಿಂಗಳ ಕೇಸಸ್ ಫಾಲೋ ಅಪ್ ಮಾಡ್ತೀವಿ.
ಕೊಡಿ ಕೊಡಿ, ಫೋನ್ ಕೊಡಿ, ಬೇಗ ಬನ್ನಿ ಈ ಕಡೆ.
ನಮಸ್ತೆ ಮೇಡಮ್.
ಕಾರ್ಯಕ್ರಮ ಮಾಡಿರೋದ್ರಿಂದ ಇಪ್ಪತ್ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು ಜನ ಭಾಗವಹಿಸಿದ್ದಾರೆ. ಅಷ್ಟು ಪ್ರಮಾಣದಲ್ಲಿ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾರೆ.
ಬಹಳ ಸರ್, ಒಂದು ನೆಕ್ಸ್ಟ್ ಟೈಮ್ ಒಂದು ಕೆಲಸ ಮಾಡಿ ಸರ್, ಒಂದು ಮ್ಯಾರಥಾನ್ ಇಡಿ. I will come. ಇದು ಬಹಳ ದೊಡ್ಡ ಮಟ್ಟಕ್ಕೆ ಹಾವೇರಿಯಲ್ಲಿ ಒಂದು ಮ್ಯಾರಥಾನ್ ಮಾಡಿ.
ಕರೆಕ್ಟ್.
ಓಕೆ, ನೋಡಿ, ನಾನು ಎರಡೇ ದಿನ ಬಂದಿದ್ದಕ್ಕೆ ಇಷ್ಟು ಜನ ಬಂದಿದ್ದಾರೆ.
ಮಾಡಿ, ಒಂದು ಒಳ್ಳೆ ಪ್ರಚಾರ ಕೊಟ್ಟು.
ಒಂದು ಹದಿನೈದು ದಿವಸ ರಿಜಿಸ್ಟರ್ ಮಾಡ್ಕೊಳಕ್ಕೆ ಹೇಳಿ. ಈವನ್ ಗಂಡು ಮಕ್ಳು ಯಾರು ಯಾರು they want to support this walk ಅಂದ್ರೆ ಬಾಲ್ಯ ವಿವಾಹದ ವಿರುದ್ಧವಾಗಿ ಅಥವಾ ಅವೇರ್ನೆಸ್ ಎಲ್ಲ ಆಗ್ತಾ ಇದೆ, ಅದಕ್ಕೊಂದು ಮ್ಯಾರಥಾನ್ ಮಾಡಿ, ಗೊತ್ತಾಯ್ತಾ?
ಕರೆಕ್ಟ್. ಹಾಂ, ಅಷ್ಟು.
ಹ್ಮ್ ಇಲ್ಲ, ಅವೇರ್ನೆಸ್ ಇಲ್ಲ ಅಂತಂದ್ರೆ ಕಷ್ಟ ಬಹಳ ಇದು ತಡೆಯೋದಕ್ಕೆ. ಮತ್ತೆ ಇದು ಹೇಳಿ, ರೇಪ್ಸ್, ಅತ್ಯಾಚಾರ ಲಾಸ್ಟ್ ತ್ರೀ ಇಯರ್ಸ್ ಒಳಗಡೆ ಎಷ್ಟಾಗಿದೆ ಅಂತ ಹೇಳಿ.
ಟ್ವೆಂಟಿ ತ್ರೀಯಲ್ಲಿ ಏಯ್ಟೀನ್ ಆಗಿದೆ ಮ್ಯಾಮ್.
ಟ್ವೆಂಟಿ ತ್ರೀಯಲ್ಲಿ ಹದಿನೆಂಟು, ಹಾ, ಹ್ಮ್
ಏಯ್ಟೀನ್, ಟ್ವೆಂಟಿ ಫೋರಲ್ಲಿ ಸೆವೆಂಟೀನ್, ಟ್ವೆಂಟಿ ಫೈವ್ ಫೋರ್ಟೀನ್.
ಅಂದ್ರೆ ಹೆಚ್ಚಿಗೆ ಆಗ್ತಾ ಇದೆ. ಅದಕ್ಕೆಲ್ಲ ಏನು, ಹೇಗೆ ಏನಾದರೂ ಅದ್ರ ಬಗ್ಗೆ ಜಿಲ್ಲಾ ಆಡಳಿತ ಕಚೇರಿ ಪ್ರತಿ ವರ್ಷ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆಯಲ್ಲ, ಅದಕ್ಕೆ ಏನಾದರೂ ಕ್ರಮಗಳನ್ನ ತಗೊಂಡಿದ್ದೀರಾ ಅಥವಾ ಎಲ್ಲಾಗಿದಾವೆ ಇವು ಹೆಚ್ಚಾಗಿ? ಅತ್ಯಾಚಾರಗಳು ಹೆಚ್ಚಾಗಿ ಎಲ್ಲಾಗಿದಾವೆ? ಮಕ್ಕಳಾಗಿದಾರ, ಮಹಿಳೆಯರಾಗಿದಾರ, ನೆಂಟರಿಷ್ಟರಿಂದ ಆಗಿದೆಯಾ ಅಥವಾ ಯಾರೋ ಬೇರೆಯವ್ರು ಬಂದು ಮಾಡಿದಾರಾ? ಇದ್ರಲ್ಲಿ ಸಾಮೂಹಿಕ ಅತ್ಯಾಚಾರಗಳು ಎಷ್ಟು ಇದೆಯಾ?
ಜಿಲ್ಲೆಯಲ್ಲಿ ಮೇಡಮ್ ಸಾವಿರದ ಹದಿನೇಳು ಪಾಶ್ ಪಾಶ್ ಕಮಿಟಿ ಅಂದರೆ internal coordination committee we have done.
ಹೌದು, Internal complaint committee.
All more than ten employees ಏನಿದ್ದಾರೆ ಎಲ್ಲ ಕಡೆ ನಾವು we have done that.
Sir, ಯಾರಾದ್ರೂ ಒಬ್ರಾದ್ರೂ ಒಂದು ಪಾಶ್ ಕಮಿಟಿದು ಚೇರ್ಪರ್ಸನ್ ಇದ್ದೀರಾ ಇದರಲ್ಲಿ? ಯಾರಾದ್ರೂ ಮೆಂಬರ್ ಇದ್ದೀರಾ? ಇಷ್ಟು ಜನ ಇದ್ದೀರಾ ಅಧಿಕಾರಿಗಳು? POSH committee
Taluk panchayat Ranebennur, engineering college, taluk health office, even S P office, court.
awareness program sir, she box ನಮ್ಮ ಲತಾ ಅವರು ಬಹಳ ಇದು ಮಾಡಿದ್ದಾರೆ ಸರ್ ಇದರಲ್ಲಿ.
ಹಾಂ, ಅವೇರ್ನೆಸ್. ಇದು ಹಾಂ
ಆಮೇಲೆ ಸರ್, ಎಲ್ಲ ಕಡೆ ಕಂಪಲ್ಸರಿ ಭಿತ್ತಿಪತ್ರಗಳನ್ನು ಹಾಕ್ಸಿ ಸರ್, ಯಾವುದೇ ಕಚೇರಿಗಳಲ್ಲಿ. ಯಾಕಂದ್ರೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ.
ಗೊತ್ತಿಲ್ಲ. ಹ್ಞೂ, ಕರೆಕ್ಟ್. ನಿನ್ನೆ ಪೇಪರ್ ನೋಡಿದೆ.
ಈಗ ನಾನು ಯಾರಾದ್ರೂ ಒಬ್ರು, ಯಾರಾದ್ರೂ ಹಿಂದೆಗಡೆ ಒಂದು ಅಧಿಕಾರಿ, ನಾವು ಯಾರಾದ್ರೂ ಒಬ್ರು ಎದೇಳಿ ಹಿಂದೆಗಡೆ ಆ ಬ್ಲೂ ಶರ್ಟ್ ಇರೋರು.
ನಂಬರ್ ಆಫ್ ಎಂಪ್ಲಾಯೀಸ್ ಕಡಿಮೆ ಇದ್ರೆ ನಮ್ಮ
ಹಂಗೇನಿಲ್ಲ ಸರ್, ಟೆನ್ ಒಳಗಡೆ ಇಬ್ರು ಮಕ್ಳಿದ್ರು ಮಾಡ್ಬೇಕಾಗ್ತೈತೆ. ಹತ್ತು ಮತ್ತು ಹತ್ತಕ್ಕಿಂತ ಹೆಚ್ಚು.
ಮೇಡಮ್, ನಮ್ಮಲ್ಲಿ ಬಿಲೋ ಟೆನ್ ಇದ್ದಾರೆ, ಹೀಗಾಗಿ.
ನೀವು ಬಿಲೋ ಟೆನ್, ನಿಮ್ ಕಂಪ್ಲೇಂಟ್ ಕಮಿಟಿನೇ ಬೇಡ ಆಗಿದ್ರೆ. ಸರ್, ನೆಕ್ಸ್ಟ್ ಯಾರು?
ಸ್ಟ್ಯಾಟಿಸ್ಟಿಕಲ್ ಆಫೀಸರ್ A S
ಯಾರು?
A ಇದ್ದಾರೆ ಮೇಡಮ್, ಎ ಎಸ್ ಅಂತ ಹೇಳಿ.
ಹೆಸರೇನು?
ಸಕ್ಕುಬಾಯಿ ಇದ್ದಾರೆ ಮೇಡಮ್, ಅಷ್ಟಾಗಿದ್ದಾರೆ. ಅವ್ರು ನಮ್ಮ ಚೇರ್ಮನ್ ಪರ್ಸನ್ ಮೇಡಮ್.
ನನಗೆ ನೀವು ಮೂರನೇದು ಪೋಕ್ಸೋ ಕೇಸು ಅಷ್ಟೇ, ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಇದೆ. ಮತ್ತೆ ಎಲ್ಲ ಕಾಲೇಜ್ಗಳಲ್ಲಿ ಸರ್, ಎಲ್ಲ ಕಾಲೇಜು, ಎಲ್ಲ ಸಂಸ್ಥೆ, ಎಲ್ಲ ಸ್ಕೂಲ್ಸ್ ಅಲ್ಲಿ ಸಹ ಬೋ ಅಂದ್ರೆ ಗೋಡೆಗಳ ಮೇಲೆ ಸಹಾಯವಾಣಿ, ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ, ಯಾರಿಗೆ ಅವ್ರಿಗೇನಾದ್ರೂ ಲೈಂಗಿಕ ದೌರ್ಜನ್ಯ ಆದಾಗ ಯಾರಿಗೆ ಕಂ ಅವರು ಕಂಪ್ಲೇಂಟ್ ಮಾಡಬೇಕು ಅನ್ನೋದು ಗೋಡೆ ಮೇಲೆ ಅಂಟಿಸಿರ್ಬೇಕು ಸರ್. ಯಾಕೆಂದ್ರೆ ನಾನು ವಿಸಿಟ್ ಮಾಡಿರೋ ಕಡೆ ಎಲ್ಲೂ ಇಲ್ಲ. ಯಾಕೆ ಸರ್ ಅದು ಮಾಡಿದ ಏನಕ್ಕೆ ಗೊತ್ತಾಗಬೇಕು, ಯಾರಾದ್ರೂ ಲೈಂಗಿಕ ದೌರ್ಜನ್ಯ ಆದ್ರೆ ಈ ನಂಬರ್ಗೆ ಫೋನ್ ಮಾಡಿ ಹೇಳಬೇಕು ಸರ್. ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ, ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಇಲ್ಲೇ ಇದೆ ಸರ್. ಡಿ ಸಿ ಆಫೀಸಲ್ಲಿ ಇದೆಯಾ ಸರ್?
ಕಮಿಟಿ ಇದೆ ಮೇಡಮ್, ಬಟ್ ಬೋರ್ಡ್ ಹಾಕಿಲ್ಲ ನಾವು.
ಹಾಕಿ ಸರ್, ಬೋರ್ಡ್ ಹಾಕಿ. ಆಮೇಲೆ ನನಗೆ ಡಿ ಸಿ ಆಫೀಸ್ದು ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿದು ಒಂದು ಇದು ಕೊಡಿ, ಯಾರು ಕಮಿಟಿ ಮಾಡಿದ್ದೀರಾ ಅಂತ ಹೇಳಿ ಸರ್. ಮತ್ತೆ ಇನ್ನೊಂದೇನಂತಂದ್ರೆ, ನಾವು ಹಿರೇಕೆರೂರು ಆಸ್ಪತ್ರೆಗೆ ಹೋದಾಗ ಅಲ್ಲಿ ಬರೀ ನಾಲ್ಕೇ ಜನ ಡಾಕ್ಟರ್ ಇದ್ದಾರೆ. ಇಡೀ ಊರ್ನವ್ರಿಗೆ ತೊಂದರೆ ಆಗ್ತಾ ಇದೆ, ಸ್ವಚ್ಛತೆ ಇಲ್ಲ. ಮತ್ತೆ ತಾಲೂಕು ಆಫೀಸಲ್ಲಿ ಯಾವುದೇ ಆಸ್ಪತ್ರೆ ಇರಲಿ, ಗರ್ಭಿಣಿ ಬಾಣಂತಿಯರಿಗೆ ಬಾಣಂತಿಯರಿಗೆ ಎಸ್ಪೆಷಲಿ ಊಟ ಕೊಡಬೇಕು, ಅಲ್ಲಿ ಕೊಡ್ತಾ ಇಲ್ಲ. ಯಾಕೆ ಅಂತ ಗೊತ್ತಾಗ್ಲಿಲ್ಲ ಸರ್ ನನಗೆ.
ಡಿ ಎಚ್
ಇದ್ರಲ್ಲ, ನಾನು ಮಾತಾಡಿದೆ, ನನ್ ಮುಂದೆ ಇದ್ರಲ್ವಾ?
ನಿನ್ನೆ ಮಾತಾಡಿದ್ವಲ್ಲ ಮೇಡಮ್, ಅದೇ ಅದೇ ಅದು ಜನರಲ್ ಪೇಷಂಟ್. ನಾನೇ ಇದ್ದೆ ಮೇಡಮ್, ನಾನೇ ತಮಗೆ ಹೇಳಿದ್ದು ಜನರಲ್ ಪೇಷಂಟ್ಸಿಗೆ ಕೊಡಲ್ಲ ಅಂತ ಹೇಳಿದ್ರು.
ಮತ್ತೆ ಮತ್ತೆ ಯಾರು ಯಾರು ಊಟ ಕೊಡೋದಿಲ್ಲ ಅಂತ ಹೇಳಿದ್ರಲ್ಲ. ಪೇಷಂಟ್ಸ್ ಹತ್ರ ನಾನು ನೀವು ಆರ್ಗ್ಯೂ ಮಾಡಬೇಡಿ ಹಾಗೆ, it's not right.
ಇಲ್ಲ madam, Yes madam. ಇಲ್ಲ, ನನಗೆ ಕನ್ಫ್ಯೂಷನ್ ಆಗಿ ನಿನ್ನೆ ನಿಮಗೆ patient ಪೇಷಂಟ್ಸಿಗೆ ಊಟ ಕೊಡ್ತೀರಾ ಅಂತ.
Confusion ಯಾಕೆ? ಯಾಕೆ ನಾವು ಗರ್ಭಿಣಿಯರ್ ಬಾಣಂತಿಯರ್ ವಾರ್ಡ್ಗೆ ಹೋಗ್ಲಿಲ್ವಾ?
ಹೋಗಿ ಹೋಗಿ ಇದರ ಎ ಮೂರು ಇಲ್ಲ ಮೇಡಮ್.
ಕೇಳಲಿಲ್ವಾ? ಕೇಳದ್ನ ಇಲ್ವಾ?
ತಾವು.